ತೃಣಾವರ್ತ ಎಂಬ ಭಯಂಕರ ರಾಕ್ಷಸನನ್ನು ಶ್ರೀಕೃಷ್ಣನು ಯಾವ ರೀತಿ ಗೆದ್ದನು ಎಂಬ ಕಥೆಯನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿದಿದ್ದೆವು. ಇನ್ನು ಶ್ರೀಕೃಷ್ಣನ ಮುಂದಿನ ಕಥೆ ನೋಡೋದಾದರೆ, ಶ್ರೀಕೃಷ್ಣನನ್ನು ಬೆಣ್ಣೆಯ ಕಳ್ಳ ಎಂದು ಏಕೆ ಕರೆಯುತ್ತಾರೆ ಎಂಬ ಕಥೆಯ ಬಗ್ಗೆ ಈಗ ತಿಳಿಯೋಣ. ಶ್ರೀಕೃಷ್ಣನಿಗೆ ಬೆಣ್ಣೆ ಎಂದರೆ ಪಂಚಪ್ರಾಣ. ಆಗಾಗ್ಗೆ ಬೆಣ್ಣೆ ಮತ್ತು ಮೊಸರಿನ ಕುಡಿಕೆಗಳನ್ನು ಗೋಪಿಕೆಯರು ಎಲ್ಲಿ ಇಟ್ಟಿದ್ದಾರೆ ಎಂದು ಕೃಷ್ಣನು ಹುಡುಕುತ್ತಿದ್ದ. ಗೋಕುಲದಲ್ಲಿ ಗೋಪಿಕೆಯರು ನಿತ್ಯವೂ ಮೊಸರು ಕಡೆದು ಬೆಣ್ಣೆ ತೆಗೆಯುವುದರಲ್ಲಿ ನಿರತರಾಗಿದ್ದರು. ಆದರೆ ಶ್ರೀಕೃಷ್ಣ ಬೆಣ್ಣೆ ಕದಿಯುವುದರಲ್ಲಿ ನಿಸ್ಸೀಮನಾಗಿದ್ದ. ಇದರಿಂದಾಗಿ ಕೃಷ್ಣನನ್ನು ಬೆಣ್ಣೆಕಳ್ಳ ಎಂದು ಗೋಪಿಕಾ ಸ್ತ್ರೀಯರು ಪ್ರೀತಿಯಿಂದ ಕರೆಯುತ್ತಿದ್ದರು. ಹಾಗೂ ಶ್ರೀಕೃಷ್ಣ ಆಗಾಗ್ಗೆ ತಮ್ಮ ಮನೆಗಳಿಗೆ ಬಂದು ಬೆಣ್ಣೆ ಕದಿಯುತ್ತಾನೆ ಎಂದು ಗೋಪಿಕೆಯರು ಯಾವಾಗಲೂ ಯಶೋದೆಗೆ ದೂರುತ್ತಿದ್ದರು. ಶ್ರೀಕೃಷ್ಣನು ಗೋಪಿಕೆಯರನ್ನು ಗೋಳುಯ್ದುಕೊಂಡರೂ ಗೋಪಿಕೆಯರಿಗೆ ಶ್ರೀಕೃಷ್ಣನಲ್ಲಿ ಅಪಾರ ಪ್ರೀತಿ ಇತ್ತು. ಕೃಷ್ಣನ ದೈವಿಕ ಚೆಲುವು ಹಾಗೂ ಮುಗ್ಧತೆಗೆ ಗೋಪಿಕೆಯರು ಮಾರು ಹೋಗಿದ್ದರು. ಶ್ರೀಕೃಷ್ಣನು ಗೋಪಿಕೆಯರೊಡನೆ ಎಷ್ಟೇ ತುಂಟಾಟದಿಂದ ವರ್ತಿಸಿದರೂ ಅವರು ಅವನ ತುಂಟಾಟವನ್ನು ಮೆಚ್ಚಿಕೊಂಡಿದ್ದರು. ಆದರೆ ಯಶೋದೆಯು ಪ್ರತಿದಿನವೂ ನನ್ನ ಈ ಪುಟ್ಟ ಕಂದ ಶ್ರೀಕೃಷ್ಣನು ಈ ದಿನ ಏನು ಮಾಡುವನೋ ಎಂದು ಆಗಾಗ್ಗೆ ಚಿಂತಿಸುತ್ತಿದ್ದಳು. ಆದರೆ ಶ್ರೀಕೃಷ್ಣ ಮಾತ್ರ ಯಾವ ಚಿಂತೆಯೂ ಇಲ್ಲದಂತೆ ಮಡಿಕೆಗಳಲ್ಲಿ ಸಂಗ್ರಹಿಸಿಡಲಾಗುತ್ತಿದ್ದ ಬೆಣ್ಣೆಯನ್ನು ಕೈತುಂಬ ತೆಗೆದುಕೊಂಡು ಬಾಯಿತುಂಬ ಬೆಣ್ಣೆಯನ್ನು ತುಂಬಿಕೊಂಡು ಮುಖಕ್ಕೆಲ್ಲ ಬಳಿದುಕೊಂಡು ಸಂತಸಪಡುತ್ತಿದ್ದನು. ಇದನ್ನೆಲ್ಲ ಕಂಡ ಯಶೋದೆಯು ದಿನೇ ದಿನೇ ಶ್ರೀಕೃಷ್ಣನ ಚೇಷ್ಟೆಗಳು ಮಿತಿಮೀರುತ್ತಿವೆ ಎಂದುಕೊಂಡಳು. ಶ್ರೀಕೃಷ್ಣನ ಈ ಎಲ್ಲ ತುಂಟಾಟಗಳನ್ನು ತಾಳಲಾರದೆ ಯಶೋದೆಯು ಒಂದು ದಿನ ಅವನನ್ನು ಒಂದು ಒರಳುಕಲ್ಲಿಗೆ ಕಟ್ಟಿಹಾಕಿ ಕೃಷ್ಣನಿಗೆ ಹೀಗೆ ಹೇಳುತ್ತಾಳೆ. ಕೃಷ್ಣ, ನಿನ್ನನ್ನು ಈ ಒರಳಿಗೆ ಕಟ್ಟಿದ್ದೇನೆ. ನೀನೀಗ ಎಲ್ಲಿಗೂ ಹೋಗಲಾರೆ. ನೀನು ಹೇಗೆ ತುಂಟಾಟ ಮಾಡುತ್ತೀಯ ಎಂಬುದನ್ನು ನಾನು ಈಗ ನೋಡುತ್ತೇನೆ ಎಂದು ಯಶೋದೆಯು ಕೃಷ್ಣನಿಗೆ ಹೇಳುತ್ತಾಳೆ. ನಂತರ ಯಶೋದೆಯು ಕೆಲಸ ಮಾಡಲೆಂದು ಮನೆಯೊಳಗೆ ಹೋಗುತ್ತಾಳೆ. ಆಗ ಕೃಷ್ಣನು ಮುಗುಳ್ನಗುತ್ತಾ ಒರಳುಕಲ್ಲಿನ ಸಮೇತ ಮುಂದೆ ಮುಂದೆ ಹೋಗುತ್ತಾನೆ. ಆಗ ಶ್ರೀಕೃಷ್ಣನ ಎದುರಿಗೆ ಅರ್ಜುನ ಮತ್ತು ಆಮ್ಲದ ಎರಡು ಭಾರೀ ದೊಡ್ಡ ಮರಗಳು ಅಕ್ಕಪಕ್ಕದಲ್ಲೇ ತಲೆ ಎತ್ತಿ ನಿಂತಿದ್ದವು. ಶ್ರೀಕೃಷ್ಣನು ಒರಳುಕಲ್ಲಿನೊಂದಿಗೆ ಈ ಎರಡೂ ಮರಗಳ ನಡುವೆ ಹೋಗುತ್ತಾನೆ. ಆಗ ಒರಳುಕಲ್ಲು ಅವೆರಡು ಮರಗಳ ನಡುವೆ ಸಿಲುಕಿಕೊಂಡಿತು. ಶ್ರೀಕೃಷ್ಣನು ಒರಳುಕಲ್ಲನ್ನು ಜೋರಾಗಿ ಎಳೆಯುತ್ತಾನೆ. ಅವನು ಎಳೆದ ರಭಸಕ್ಕೆ ಆ ಎರಡೂ ಮಹಾ ವೃಕ್ಷಗಳು ಬುಡಮೇಲಾಗಿ ಧರೆಗೆ ಉರುಳಿದವು. ಕೆಳಗೆ ಉರುಳಿದಂತಹ ಮರದಿಂದ ನಳಕುಬೇರ ಮತ್ತು ಮಣಿಗ್ರೀವ ಎಂಬ ಶಾಪಗ್ರಸ್ತ ಯಕ್ಷ ಯುವಕರು ಮೇಲೆದ್ದು ಕೃಷ್ಣನಿಗೆ ವಂದಿಸಿ ಸ್ವರ್ಗದತ್ತ ಹೋಗುತ್ತಾರೆ.
ಇದನ್ನು ಕಂಡ ಗೋಪಿಕೆಯರು ದಿಗ್ಭ್ರಾಂತರಾದರು. ಇವರಲ್ಲಿ ಒಬ್ಬಳು ಗೋಪಿಕೆ ಓಡಿ ಹೋಗಿ ಯಶೋದೆಗೆ ಸುದ್ದಿಯನ್ನು ಮುಟ್ಟಿಸಿದಳು. ಗೋಪಿಕೆ ಹೇಳಿದಂತಹ ಸುದ್ದಿಯನ್ನು ಕೇಳಿದ ಯಶೋದೆಯು ಕೃಷ್ಣನ ಬಳಿಗೆ ಓಡಿ ಬಂದು ನೋಡುತ್ತಾಳೆ. ಆದರೆ ಅಲ್ಲಿ ಶ್ರೀಕೃಷ್ಣ ಬುಡಮೇಲಾಗಿ ಬಿದ್ದ ಆ ಎರಡೂ ಮರಗಳ ನಡುವೆ ನಗುತ್ತಾ ನಿಂತಿರುತ್ತಾನೆ. ಇದನ್ನೆಲ್ಲ ಕಂಡ ಯಶೋದೆಗೆ ಕೃಷ್ಣನ ಸಾಮರ್ಥ್ಯಕ್ಕೆ ಪಾರವೇ ಇಲ್ಲ ಎಂಬುದು ಮನವರಿಕೆಯಾಗುತ್ತದೆ. ಆಗ ಯಶೋದೆಯು ಓಡಿ ಬಂದು ಕೃಷ್ಣನನ್ನು ಬಿಗಿದಪ್ಪಿದಳು. ತಾಯಿ ಯಶೋದೆಯ ತೋಳಿನ ಅಪ್ಪುಗೆಯಲ್ಲಿ ಶ್ರೀಕೃಷ್ಣನು ನಗುತ್ತಾ ನಿಲ್ಲುತ್ತಾನೆ. ಈ ಕತೆ ಮುಂದೇನಾಯಿತು ಎಂಬುದನ್ನು ನಂತರದ ವಿಡಿಯೋದಲ್ಲಿ ತಿಳಿಯೋಣ. ಈ ಕತೆ ಏನಾದರೂ ನಿಮಗಿಷ್ಟ ಆದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.